ಸೊ ನಾವಿವಾಗ Sakrebailu ಬಂದಿದ್ದೀವಿ, ನೀವು ನೋಡ್ಬೋದು. ಇನ್ನು ಎಂಟ್ರೆನ್ಸ್ ಇದು, ನಾವಿನ್ನು ಒಳಗಡೆ ಹೋಗಿಲ್ಲ. ಸೊ ನಾನಿವಾಗ ಆಟೋ ಡ್ರೈವರ್ನ ಮಾತಾಡ್ಸಿದ್ದು, ನಾವು ಬಂದಿರೋ ಆಟೋ. ಹಾಯ್ ಅಣ್ಣ.
Hi sir.
ಅಣ್ಣ ನಿಮ್ಮ ಹೆಸರು?
ಸುರೇಶ್ ಅಂತ.
ಸುರೇಶ್. ಯಾವ ಊರಣ್ಣ ನಿಮ್ಮದು?
ನಮ್ಮದು ಇಲ್ಲಿ ಅರಕೆರೆ, Shivamoga.
Arakere. Okay. ನೀವು ಲೈಕ್ ಡೈಲಿ ಆಟೋ ಒಂದೇ ಓಡಿಸಿದ್ರೆ ನಿಮ್ದು ಬೇರೆ ಏನಾದ್ರು ಗಾಡಿ ಇದೆ?
ಆಟೋ ಇದೆ ನಮ್ಮದು, ಕ್ಯಾಬು ಇದೆ. 2 ಇನ್ 1 ಮಾಡ್ತೀವಿ.
ಕ್ಯಾಬು ಇದೆ. ಓಕೆ.
ಹೌದು.
ಆಟೋದಲ್ಲಾದರೆ ರೂಟಿಂಗ್ ವೈಸ್ ಹೆಂಗೆ ತಗೋತಾರಣ್ಣ?
ನಾವು ಆಟೋಯಿಂದ ಬಂದರೆ ಫಸ್ಟು ನಾವೇನು ಮಾಡ್ತೀವಿ, Arakere Shivan temple, dam, Sakrebailu, return back Shivamogga.
Okay okay okay. ಈ ರೂಟಿಂಗ್ ಆ್ಯಾವ್ರೇಜ್ ಎಷ್ಟು ಚಾರ್ಜ್ ಮಾಡ್ತಾರೆ ಆಟೋ ಚಾರ್ಜಸ್ ಆದರೆ?
ಎಲ್ಲಿ ಆ ಚಾರ್ಜಸ್ ಅಂದರೆ ಮೀಟ್ರು ಅಪ್ ಆ್ಯಂಡ್ ಡೌನ್ ಎಲ್ಲ 600 ಬೀಳುತ್ತೆ.
ಹಾಂ, 600 ಅಂದರೆ ಅದೇ ಅಂದರೆ ಆಟೋ ಅವ್ರ ಹತ್ರ ಮಾತಾಡಿಕೊಂಡು ಹೋಗ್ಬೋದು.
ವೆಯ್ಟಿಂಗ್ ಎಲ್ಲ ಸೇರಿ ಒಂದು 600 ಹೋಗ್ಬೋದು ಮಾತಾಡ್ಕೊಂಡು ಹೋಗ್ಬೋದು.
ಓಕೆ
ಮೀಟ್ರ್ ಲೆಕ್ಕಾಚಾರ ಹಾಕೊಂಬಂದ್ರು ಸಹ ನಮಗೆ ಎಲ್ಲ ಸೇರಿ 600 ಬೀಳುತ್ತೆ.
ಓಕೆ ಓಕೆ. ಟೋಟಲ್ ಇಲ್ಲಿ ಎಷ್ಟು ಆನೆಗಳಿದೆ ನಿಮ್ಗೆ ಗೊತ್ತಿರೋ?
23 ಆನೆ ಇದೆ.
23 ಆನೆ ಇದೆ. ಮತ್ತು ಟೈಮಿಂಗ್ಸ್ ಎಲ್ಲ
ನಿಮಗೆ ಟೈಮಿಂಗ್ಸ್ ಅದೇ ಬೆಳಗ್ಗೆ ನಿಮ್ಗೆ 8:30ರಿಂದ ಮಧ್ಯಾಹ್ನ 1:30 ಗಂಟೆ ಇರುತ್ತೆ.
1.5 ಗಂಟೆ ತನಕ ಇರುತ್ತೆ. ಸೊ ಅಲ್ಲಿ ತನಕನೂ ಎಂಜಾಯ್ ಮಾಡ್ಬೋದು.
ಇರ್ಬೋದು.
ಮತ್ತು ಚಾರ್ಜಸ್ ಎಲ್ಲ ನಿಮ್ಗೆ ಗೊತ್ತಿರೋಂಗೆ ಏನಿರುತ್ತೆ? ನಾವು ಇನ್ನೂ ಟಿಕೆಟ್ ತೊಗೊಂಡಿಲ್ಲ, ಸೊ ಚಾರ್ಜಸ್ ಎಷ್ಟಿರುತ್ತೆ?
ಚಾರ್ಜಸ್ ನಿಮಗೆ ಬಾತಿಂಗ್ ಸಪ್ರೇಟ್ ಇರುತ್ತೆ, ಬಾತಿಂಗ್ ಸಪ್ರೇಟ್ ಆಗಿರುತ್ತೆ.
ಓಕೆ
ಬರೀ ನಿಮ್ಗೆ ಇದಕ್ಕೆ 50 ರೂಪಾಯಿ ಇರುತ್ತೆ, ಎಂಟ್ರಿ ಫೀಸ್ 50 ರೂಪಾಯಿ ಇರುತ್ತೆ.
ಓಕೆ. ಎಂಟ್ರಿ ಫೀಸ್ 50 ರೂಪಾಯಿ. ಮತ್ತು ಇದು
ಬಾತಿಂಗ್ ಎಲ್ಲ 100 ರುಪೀಸ್ ಇರುತ್ತೆ. ರೈಡಿಂಗ್ ಸಪ್ರೇಟ್ ಇರುತ್ತೆ.
ಓಕೆ, ಇದು ರೈಡಿಂಗಾ?
ಇದು ರೈಡಿಂಗ್ ಅಲ್ಲ, ರೆಸಾರ್ಟ್ ಅದು, Resort ಇದು
So resort. ಓಕೆ. ಸೊ ಮತ್ತು ಫೆಸಿಲಿಟೀಸ್ ಎಲ್ಲ ಏನೇನಿದೆ ಇಲ್ಲಿ? ಚೆನ್ನಾಗಿದೆಯಾ ಒಳಗಡೆ ಎಲ್ಲ?
ತುಂಬ ಚೆನ್ನಾಗಿದೆ ಸರ್. ಬೋಟಿಂಗ್ ಇದೆ, ಎಲ್ಲ ಇದೆ.
ಓಕೆ
ಅದು ಆ ಥರ ಅಷ್ಟು ಬಂದು ಕಾಸ್ಟ್ಲಿ ಇಲ್ಲ, ರೀಸನಬಲ್ ರೇಟೇ ಇದೆ.
ಓಕೆ ಓಕೆ.
ಇಲ್ಲಿದೆ, ಗೌರ್ಮೆಂಟ್ ಇದೆ
ಈಗ ನಾವು ಬೆಂಗಳೂರಿಂದ ಬರೋದಾದರೆ ಎಷ್ಟು ದಿನದಲ್ಲಿ ಟ್ರಿಪ್ನ ಕವರ್ ಮಾಡ್ಬೋದು?
ಸರ್. ಇದು ನೀವು ಲೋಕಲ್ ಶಿವಮೊಗ್ಗದಲ್ಲಿ ನಿಮಗೆ ಸಿಗುತ್ತೆ ಅಂದರೆ ಈ ಲಯನ್ ಸಫಾರಿ ಸಿಗುತ್ತೆ, ಮತ್ತು ಇನ್ನು ಇದು ಬಂದರೆ ಇನ್ನು Sakrebailu, ಮತ್ತು ಡ್ಯಾಮು, ಇದಾದ್ಮೇಲೆ ಮತ್ತು ಕೂಡ್ಲಿ ಸಿಗುತ್ತೆ ನಿಮ್ಗೆ.
ಹಾಂ ಹಾಂ. ಓಕೆ
ಇಲ್ಲಿ ಎರಡು ನದಿಯಲ್ಲಿ ಕೂಡುತ್ತೆ, ಇಲ್ಲಿ ತುಂಗಭದ್ರಾ ನದಿ ಕೂಡುತ್ತೆ, ಅದಕ್ಕೆ ಸಂಗಮ ಅಂತಾರೆ, ಸಂಗಮ ಅಂತಾರೆ, ಅದು ಸಿಗುತ್ತೆ.
ಓಕೆ. ಹಾಂ ಹಾಂ ಹಾಂ. ಓಕೆ
ಅದು ಬಿಟ್ಟರೆ ಮತ್ತು ಇನ್ನು ಗುಳುಗುಳಿ ಶಂಕರ ಇದೆ.
ಓಕೆ. ಸೊ ಚೆನ್ನಾಗಿದೆ ಪ್ಲೇಸಸ್ಸು.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಓಕೆ. ಮತ್ತು ಕ್ಯಾಬ್ ಫೆಸಿಲಿಟಿ ಆದರೆ ಎಲ್ಲಿ ನೋಡ್ಬೋದು ಸರ್? ಕ್ಯಾಬ್ ಆದರೆ ಎಷ್ಟಿರುತ್ತೆ? ಈಗ ನೀವು ಆಟೋದು ಹೇಳಿದ್ರಲ್ವಾ, ಕ್ಯಾಬ್ ಎಲ್ಲ ಬುಕ್?
ಕ್ಯಾಬ್ದಾದರೆ ನಾವು 10 ರೂಪಾಯಿ ಕಿಲೋಮೀಟ್ರ್ ತೊಗೊತೀವಿ.
ಹಾಂ ಹಾಂ ಹಾಂ.
ಪರ್ ಡೇ 300 ಕಿಲೋಮೀಟ್ರ್ ಮಿನಿಮಮ್ ಇರುತ್ತೆ.
ಓಕೆ.
500 ರುಪೀಸ್ ಡ್ರೈವರ್ ಬಾಟ ಆಗುತ್ತೆ.
ಹಾಂ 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 ಹಾಂ.
ನಾನ್ AC ಇರುತ್ತೆ 10 ರೂಪಾಯಿ ಕಿಲೋಮೀಟ್ರ್ ಆದರೆ. ನಿಮ್ಗೆ ಈ ಕಡೆ ಆದರೆ ಜೋಗು ಸಿಗಂದೂರು ಹೋಗೋದಾದರೆ ಈ ಕಡೆ Jogu, Varadahalli, Ikkeri, ಆಮೇಲೆ ಮತ್ತೆ ಇನ್ನು Keladi, Jog, back water, boating ಎಲ್ಲ ಇರುತ್ತೆ.
Okay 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 okay.
ಅದು ಒನ್ ಡೇ ಪ್ರೋಗ್ರಾಮ್.
So local ಅವ್ರ ಹತ್ರ ಎಲ್ಲ ನೀಟಾಗಿ ವಿಚಾರಿಸ್ಕೊಂಡು ಹೋಗ್ಬೋದು.
ಹಾಂ, ಎಲ್ಲ ಅದು ಒನ್ ಡೇ ಪ್ರೋಗ್ರಾಮ್ ಆಗುತ್ತೆ. ಈ ಕಡೆ ಹೋಗೋದಾದರೆ ಈ ಕವಿ ಮನೆ ಆಗುತ್ತೆ, ಸಿರಿಮನೆ ಫಾಲ್ಸು, ಶೃಂಗೇರಿ, ಮತ್ತು ಇನ್ನು ಆಗುಂಬೆ.
ಹಾಂ ಹಾಂ. ಓಕೆ ಓಕೆ.
ಇದು ಒನ್ ಡೇ ಪ್ರೋಗ್ರಾಮ್ ಆಗುತ್ತೆ. 2 ಡೇಸ್ ಕ್ಯಾಬಲ್ಲಿ ಇದನ್ನು ಕವರ್ ಮಾಡ್ಬೋದು.
ಸೊ ಒಂದು 2-3 ಡೇಸಲ್ಲಿ ಕವರ್ ಮಾಡ್ಬೋದು ಎಲ್ಲನೂ.
ಹಾಂ, 2 ಡೇಸಲ್ಲಿ ಇದೆಲ್ಲ ಫುಲ್ ಕವರ್ ಮಾಡ್ಬೋದು. ಇದು ಸಮೇತ ಈ ಲೋಕಲ್ ಎಲ್ಲ ಇದು ಎಲ್ಲನೂ ಸೇರಿ 2 ಡೇಸಲ್ಲಿ ಫುಲ್ ಎಲ್ಲ ಕವರ್ ಮಾಡ್ಬೋದು.
ಎಲ್ಲನೂ ಸೇರಿ 3 ಡೇಸ್ ಕವರ್ ಮಾಡ್ಬೋದು.
ಹೌದು
ಈಗ ಮತ್ತು ನಿಯರ್ ಬೈ ಹೋಟೆಲ್ಸ್ ಅಂದರೆ ಯಾವುದು ಹೋಟೆಲ್ ಸಜೆಸ್ಟ್ ಮಾಡ್ತೀರಾ?
ಸರ್. ಇಲ್ಲಿ ಹೋಟೆಲ್ ಚೆನ್ನಾಗಿರೋದು ಅಂದರೆ ಫಸ್ಟು ಶುಭಮ್ ಹೋಟ್ಲಿದೆ, ಅಶೋಕ ಹೋಟ್ಲಿದೆ.
ಓಕೆ
ಅದು ಬಿಟ್ಟರೆ ನಮಗೆ ಇದು ಮೀನಾಕ್ಷಿ ತುಂಬ ಚೆನ್ನಾಗಿದೆ.
ಓಕೆ ಓಕೆ ಅಣ್ಣ, ಓಕೆ.
ಮೂರು ನಮ್ಮ ಶಿವಮೊಗ್ಗದಲ್ಲಿ ಒಳ್ಳೆ ಒಳ್ಳೆ ಹೋಟೆಲ್. ಪ್ಯೂರ್ ವೆಜ್ ಇರುತ್ತೆ.
ಓಕೆ, thanks ಅಣ್ಣ. Thanks ಅಣ್ಣ. ಸೊ ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಷನು. ಸೊ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.